ಜೈ ಶ್ರೀ ಭದ್ರಕಾಳಿ ಒಡೆಯ. ಶ್ರೀ ವೀರಭದ್ರ ತಂತ್ರ ಪ್ರಯೋಗ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರ, ಇಂದಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸುತ್ತಿರುವ, ಪರಿಚಯಿಸುತ್ತಿರುವ ಅತ್ಯದ್ಭುತವಾಗಿರ್ತಕ್ಕಂಥ ವನಸ್ಪತಿ ಅಥವಾ ಗಿಡಮೂಲಿಕೆ ಮಯೂರ ಶಿಕೆ. ಮಯೂರ ಶಿಕೆ ಅಂತ ಅಂದ್ಬಿಟ್ಟು ಇದನ್ನು ಕರೀತಕ್ಕಂಥದ್ದು. ಇದು ಕೆಲವೊಂದು ಬೆಟ್ಟ ಗುಡ್ಡಗಳಲ್ಲಿ, ಕಾಡು ಪ್ರದೇಶಗಳಲ್ಲಿ, ಜಂಗಲ್ ಪ್ರದೇಶದಲ್ಲಿ ಬೆಳೀತಕ್ಕಂಥ ಒಂದು ವನಸ್ಪತಿ. ಈ ಒಂದು ವನಸ್ಪತಿಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಪ್ರಯೋಗಗಳು, ಸಾಕಷ್ಟು ಪ್ರಯೋಗಗಳು ಇದ್ದಾವೆ. ಅದರಲ್ಲಿ ಒಂದು ಸೂಕ್ಷ್ಮವಾಗಿ ಒಂದು ಒಳ್ಳೆ ರೀತಿಯಲ್ಲಿರ್ತಕ್ಕಂಥ ಒಂದು ಶೀಘ್ರಮೇವ ವಶೀಕರಣಕ್ಕೋಸ್ಕರವಾಗಿ ಹೇಳ್ತಕ್ಕಂಥದ್ದು ಏನು ಅಂತಂದರೆ, ಈ ಒಂದು ವನಸ್ಪತಿಯನ್ನು ನೀವು ನೋಡ್ತಾ ಇದ್ದೀರಾ. ಈ ಒಂದು ವನಸ್ಪತಿಯನ್ನು ಗುರು ಪುಷ್ಯಾಮೃತ ಯೋಗ. ಗುರು ಪುಷ್ಯಾಮೃತ ಯೋಗ ಅಂತಂದರೆ ಗುರುವಾರ ದಿವಸ ಪುಷ್ಯ ನಕ್ಷತ್ರ ಇರಬೇಕು. ನೀವು ಬುಧವಾರ ದಿವಸ ಹೋಗಬೇಕು. ಹೋಗಿ ನೀರು ಹಾಕ್ಬಿಟ್ಟು ವಿಭೂತಿ, ಗಂಧ, ಅಕ್ಷತೆ, ಅರಿಶಿನ, ಕುಂಕುಮ, ಪೂಜಾ ಸಾಮಗ್ರಿಗಳು ಅಂತಂದ್ಬಿಟ್ಟು ಏನಿರ್ತದೆ ಅದೆಲ್ಲ ಇಟ್ಟು, ಅದಕ್ಕೆಲ್ಲ ಒಂದು ಸ್ವಲ್ಪ ಸ್ವೀಟು ಆ ಥರದ್ದೆಲ್ಲ ಇಟ್ಟು ಪೂಜೆ ಮಾಡಿ ತಗೊಂಡು ಪೂಜೆ ಮಾಡಿಬಿಟ್ಟು ನೀವು ಬಂದುಬಿಡಬೇಕು. ಬಂದು ನಂತರ ಭಾಗ ಗುರುವಾರ ಗುರುಪುಷ್ಯಾಮೃತ ಯೋಗ ಅಂತ ಏನಿರ್ತದೆ ಅವತ್ತು ಅದನ್ನು ಗಿಡವನ್ನು ಗಿಡದ ಸಮೇತವಾಗಿ ನೀವು ಎತ್ಕೊಂಡು ಬರಬೇಕಾಗ್ತದೆ. ಆಯಿತಾ? ಎತ್ಕೊಂಡು ಬಂದು ಅದನ್ನು ಪಂಚಗವ್ಯದಲ್ಲಿ ಅಥವಾ ಗೋಮೂತ್ರದಲ್ಲಿ, ಗೋಮೂತ್ರ ಅಂತಂದರೆ ಗಂಜಲ, ಹಸುವಿನ ನಾಟಿ ಹಸುವಿನ ಗಂಜಲ, ಅದರಲ್ಲಿ ಶುದ್ಧೀಕರಣ ಮಾಡಿ ಅದನ್ನು ನೀವೊಂದು ಮಡಕೆ ಕುಡಿಕೆ ಅಂತ ಏನು ಹೇಳ್ತೀರ ಅಂತ ಒಂದು ಕುಡಿಕೆನ ಅದನ್ನು ಶುದ್ಧೀಕರಣ ಮಾಡಿ ಅದರೊಳಗಡೆ ಇದನ್ನು ಇಟ್ಟು, ಇದರೊಳಗಡೆ ಯಾರು ನಿಮಗೆ ವಶೀಕರಣ ಆಗಬೇಕು ಅಂತ ಇರ್ತಾರೆ ಅವ್ರ ಫೋಟೋಗಳು, ಅವ್ರ ಹೆಸರುಗಳು ಎಲ್ಲ ಬರೆದು ಅದರೊಳಗಡೆ ತುಂಬಬೇಕು. ಆಯಿತಾ? ಏನದ್ರೊಳಗೆ ತುಂಬಬೇಕು, ಹೆಂಗೆ ತುಂಬಬೇಕು ಅಂತಂದರೆ, ತಾಮ್ರದ ತಗಡು ತಗೊಂಡು ತಾಮ್ರದ ತಗಡನ್ನ ಸುಟ್ಟು ಅದನ್ನ ಶುದ್ಧೀಕರಣ ಮಾಡಿ ಅದರೊಳಗಡೆ ಅವ್ರ ಹೆಸರುಗಳು, ಅವ್ರ ಮನೆ ದೇವರ ಹೆಸರು, ಆಮೇಲೆ ಇವ್ರ ಹೆಸ್ರುಗಳ್ನೆಲ್ಲ ಬರೆದು, ಯಾರು ವಶೀಕರಣ ಆಗಬೇಕು ಅಂತ ಇರ್ತಾರೆ ಅವ್ರ ಹೆಸ್ರುಗಳ್ನೆಲ್ಲ ಬರೆದು ಅದರೊಳಗಡೆ ತುಂಬಬೇಕಾಗ್ತದೆ. ತುಂಬಿ ಅದನ್ನು ಮೂರು ದಾರದ್ದು ಮೂರೆಳೆ ದಾರದೊಳಗೆ ಎಲ್ಲ ಸುತ್ತಬಿಟ್ಟು ಕಟ್ಟಿ ಅದನ್ನು ನಿಮ್ಮ ತಳದಿಂಬಡೆ ಇಟ್ಕೊಂಡಿದ್ರಿಂದ 11 ದಿವಸದೊಳಗಡೆ ಶೀಘ್ರದಲ್ಲಿ ವಶೀಕರಣ ಆಗಂಥ ಕೆಲಸಗಳು ಮಾಡ್ತದೆ. ಅಥವಾ ಹಂಗಾಗ್ಲಿಲ್ವಾ, ಅದನ್ನೇ ಅರ್ದು ಕುಟ್ಟಿ ಚೂರ್ಣ ಮಾಡಿ ಅದನ್ನು ತಗೊಂಡೋಗಿ ಅವ್ರ ತಲೆ ಮೇಲೆ ಹಾಕೋದ್ರಿಂದನೂ ಕೆಲಸ ಮಾಡ್ತದೆ, ಅಥವಾ ಅವರ ಹಣೆಗಿಡೋದ್ರಿಂದನೂ ಕೆಲಸ ಮಾಡ್ತದೆ. ಆಯಿತಾ?
ಇದರಲ್ಲಿ ನಾನಾ ರೀತಿಯಾಗಿರ್ತಕ್ಕಂಥ ಪ್ರಯೋಗಗಳಿದ್ದಾವೆ, ಮುಂದಿನ ದಿನಗಳಲ್ಲಿ ತಿಳಿಸ್ಕೊಂಡು ಕೊಡ್ತೀನಿ. ಧನ್ಯವಾದಗಳು. ಜೈ ಶ್ರೀ ಭದ್ರಕಾಳಿ ಒಡೆಯ. ಓಂ ನಮೋ ವೀರಭದ್ರಾಯ. ಅತ್ಯಂತ ದಯಾಳುವೇ.